ಇಲ್ಲಿ ನೋಡಿ, ಟೊಮೊಟೊ ಹಣ್ಣು ಹೇಗಿದೆ ನೋಡಿ. ಹಳದಿ ಬಣ್ಣದ ವಿದೇಶಿ ಟೊಮೊಟೊ ಚೆನ್ನಾಗಿದೆಯಲ್ಲ, ಸಖತ್ತಿದೆ. ತೂಕ, ಅದು ಆಕೃತಿ, ಬಣ್ಣ. ಈ ಟೊಮೊಟೊದು ವಿಶೇಷ ಏನು ಗೊತ್ತಾ? ಹೇಳ್ತೀನಿ ಕೇಳಿ. ಈಗ ಈ ಟೊಮೊಟೊನ ಕಟ್ ಮಾಡೋಣ. ಈ ಟೊಮೊಟೊನ ಕಟ್ ಮಾಡಿದರೆ ನಮ್ಗೆ ಗೊತ್ತಾಗುತ್ತೆ ಈ ಟೊಮೊಟೊ ತಿರುಳು ಹೇಗಿದೆ ಅಂತ. ನೋಡಿ, ಈ ಹಣ್ಣಿನಲ್ಲಿ ತಿರುಳು ಹೇಗಿದೆ ನೋಡಿ. ಟೊಮೊಟೊ ಹಣ್ಣಿನ ತಿರುಳು ಹೀಗಿರುತ್ತಾ? ಇದೇನಿರ್ಬೋದು ಹೇಳಿ? ಇದು ಪರ್ಸಿಮಮ್ ಅಂತ ವಿದೇಶಿ ತಳಿಯ ಒಂದು ಹಣ್ಣಿದು. ಹಾಗಾಗಿ ಇದು ಟೊಮೊಟೊ ಹಣ್ಣು ಅಲ್ಲ. ಟೊಮೊಟೊ ರೀತಿ ಕಾಣ್ತಿತ್ತು, ಆದರೆ ಇದು ಟೊಮೊಟೊ ಹಣ್ಣು ಅಲ್ಲ. ನೋಡಿ, ಇದು ಪರ್ಸಿಮಮ್ ಹಣ್ಣು, ಟೊಮೊಟೊ ಹಣ್ಣಲ್ಲ. ಇದು ಒಂದು ಬಹುಶಃ ಟೊಮೊಟೊ ಹಣ್ಣಿನ ಕುಲದಲ್ಲೇ ಇರುವಂಥದ್ದು ಒಂದು ಹಣ್ಣಿರಬೇಕಿದು ಪರ್ಸಿಮಮ್ ಹಣ್ಣು. ಇದರ ಹಿನ್ನೆಲೆನ ನಾನು ವಿವರಣೆಯಲ್ಲಿ ಬರಿತೀನಿ. ಆದರೆ ಈ ಹಣ್ಣು ಹೇಗಿರುತ್ತೆ ತಿಂದು ನೋಡೋಣ ಬನ್ನಿ. ಇಲ್ಲಿ ನೋಡಿ ಹೇಗಿದೆ ಹಣ್ಣು, ಜ್ಯೂಸಿಯಾಗಿದೆ ಅಲ್ವಾ? ಸಿಹಿಯಾಗಿದೆ, ಹುಳಿ ಇಲ್ಲ. ನಂಬರ್ 1. ನಿಜವಾಗಲೂ ಈ ಒಂದು ವಿದೇಶಿ ತಳಿ ಹಣ್ಣು ಪರ್ಸಿಮಮ್ ಹಣ್ಣು ತಿನ್ನಲಿಕ್ಕೆ ಖುಷಿಯಾಗತ್ತೆ.